ಮಂಗಳೂರಿನಲ್ಲಿ ಒಂದು ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಶ್ರೀ ಬಿ ಎಲ್ ಸಂತೋಷ್ ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಕೆಲವು ರಾಜಕೀಯ ಪಕ್ಷಗಳು ಕೆಲವು ಸಂಘಟನೆಗಳು ಸಂವಿಧಾನವನ್ನು ಟೂಲ್ ಕಿಟ್ ಆಗಿ ಬಳಸಿವೆ ಕಾಂಗ್ರೆಸ್ ಅಂಬೇಡ್ಕರ್ ಇಂದ ಉಪಯೋಗವನ್ನು ಪಡೆದು ಅಂಬೇಡ್ಕರ್ ಅವರಿಗೆ ದ್ರೋಹವನ್ನು ಮಾಡಿತು ಮತ್ತು ಇನ್ನು ಮುಂದೆ ಸಂವಿಧಾನವನ್ನು ಟೂಲ್ ಕಿಟ್ ಆಗಿ ಬಳಸಲು ನಾವು ಬಿಡುವುದಿಲ್ಲ ಎನ್ನುವ ಮಾತನ್ನು ಹೇಳಿದ್ದಾರೆ ಇಷ್ಟಕ್ಕೂ ಕೆಲವು ಖಾಸಗಿ ಗುಂಪುಗಳಲ್ಲಿ ಬಿ ಎಲ್ ಸಂತೋಷ್ ಅವರು ಅಗ್ರೆಸಿವ್ ಆಗಿ ಮಾತನಾಡಿ ಕಾರ್ಯಕರ್ತರನ್ನ ಪ್ರವೋಕ್ ಮಾಡಿರಬಹುದು ಪ್ರಮೋಟ್ ಮಾಡಿರಬಹುದು ಆದರೆ ಸಾರ್ವಜನಿಕವಾಗಿ ಅವರು ಯಾವಾಗಲೂ ಸಹಿತ ಈ ರೀತಿಯಾಗಿ ಒಂದು ಗೊಂದಲಕಾರಿಯಾಗುವ ರೀತಿಯಲ್ಲಿ ಅಥವಾ ಒಂದು ಬೆದರಿಕೆ ಹಾಕುವ ರೀತಿಯಲ್ಲಿ ಮಾತನಾಡಿದವರಲ್ಲ ನಾನು ಗಮನಿಸಿದ ಹಾಗೆ ಮೊದಲ ಬಾರಿಗೆ ಒಂದು ಸಾರ್ವಜನಿಕ ಸಭೆಯಲ್ಲಿ ಇದನ್ನು ವಿರೋಧ ಪಕ್ಷಗಳಿಗೆ ಬೇರೆ ಬೇರೆ ರಾಜಕೀಯ ಸಂಘಟನೆಗಳಿಗೆ ಸಂವಿಧಾನವನ್ನು ಟೂಲ್ ಕಿಟ್ ಮಾಡಿಕೊಳ್ಳಲು ಬಿಡುವುದಿಲ್ಲ ಅರೆ ಈ ದೇಶದ ಎಲ್ಲ ಹೋರಾಟಕ್ಕೆ ಎಲ್ಲ ವಿಚಾರಕ್ಕೆ ಇಲ್ಲಿರ್ತಕ್ಕಂಥ ಎಲ್ಲ ಉಪಾಸನೆಯ ಸ್ವಾತಂತ್ರ್ಯಕ್ಕೆ ಇಲ್ಲಿರ್ತಕ್ಕಂಥ ಬಹುತ್ವಕ್ಕೆ ಇಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವಕ್ಕೆ ಇಲ್ಲಿರ್ತಕ್ಕಂಥ ಊಟದ ಹಕ್ಕಿಗೆ ಇಲ್ಲಿರ್ತಕ್ಕಂಥ ವಿದ್ಯೆಯ ಹಕ್ಕಿಗೆ ಇಲ್ಲಿರುವ ಉದ್ಯೋಗದ ಹಕ್ಕಿಗೆ ಇಲ್ಲಿರ್ತಕ್ಕಂಥ ಪಾಲುದಾರಿಕೆಯ ಪಾಲ್ಗೊಳ್ಳುವಿಕೆಯ ಹಕ್ಕಿಗೆ ಎಲ್ಲದಕ್ಕೂ ಟೂಲ್ ಕಿಟ್ ಭಾರತದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಆ ಸಂವಿಧಾನದ ಬಗ್ಗೆ ಮಾತಾಡ್ತಾ ಅಮಿತ್ ಶಾ ಅವರು ಹೇಗೆ ಲೋಕಸಭೆಯಲ್ಲಿ ಹೇಳಿದ್ರು ನಾವು ಬಿ ಜೆ ಅವರು ತಿದ್ದುಪಡಿ ಮಾಡಿದ್ದು ಕಡಿಮೆ ಬೇರೆ ಪಕ್ಷಗಳು ಅಧಿಕಾರದಲ್ಲಿದ್ದಂಥ ಪಕ್ಷಗಳು ವಿಶೇಷವಾಗಿ ಹೆಚ್ಚು ಅವಧಿಗಳ ಕಾಲ ಅಧಿಕಾರದಲ್ಲಿದ್ದಂತಹ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನವರು ಹೆಚ್ಚು ತಿದ್ದುಪಡಿಗಳನ್ನು ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಇಲ್ಲಿ ತಿದ್ದುಪಡಿ ಯಾವುದಕ್ಕಾಗಿ ಯಾಕಾಗಿ ಮತ್ತು ಸಂವಿಧಾನದ ಯಾವ ಆಶಯಗಳ ಮೇಲೆ ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ ಅದನ್ನೇ ಮುಂದುವರಿಯಕೆ ಮಾಡಿಕೊಂಡು ಬಿ ಎಲ್ ಸಂತೋಷ್ ಅವರು ಮಂಗಳೂರಿನ ಕಾರ್ಯಕ್ರಮದಲ್ಲಿ ತಿದ್ದುಪಡಿಯನ್ನು ಅತಿ ಹೆಚ್ಚು ಮಾಡಿ ಸಂವಿಧಾನಕ್ಕೆ ಅಪಚಾರ ಮಾಡಿದವರು ಕಾಂಗ್ರೆಸ್ಸಿಗರು ಅಂತ ಹೇಳಿಕೆ ಕೊಟ್ಟಿದ್ದಾರೆ ಈ ರೀತಿಯಾಗಿ ಬೇರೆ ಬೇರೆ ರಾಜಕೀಯ ಪಕ್ಷಗಳನ್ನು ವ್ಯಕ್ತಿಗಳ ಗುಂಪುಗಳನ್ನು ಬಗ್ಗೆಯೂ ಸಹಿತ ಖಾಸಗಿ ಬೈಠಕ್ಗಳಲ್ಲಿ ಅವರು ಪ್ರಚೋದನಕಾರಿಯಾಗಿ ಮಾತಾಡಿರಬಹುದೇ ಹೊರತು ಸಾರ್ವಜನಿಕವಾಗಿ ಮಾತಾಡಿದ್ದು ಕಡಿಮೆ ಅಂತಹ ಬಿ ಎಲ್ ಸಂತೋಷ್ ಅವರು ಸಹಿತ ಅದ್ಯಾಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ತರಹದಲ್ಲಿ ಸಿಟಿ ರವಿ ಅವರ ತರಹದಲ್ಲಿ ಬಿ ಎಲ್ ರವಿಕುಮಾರ್ ರವರ ತರಹದಲ್ಲಿ ಮಾತನಾಡಿದ್ರು ನಮಗೆ ಗೊತ್ತಿಲ್ಲ ಅಂತೂ ಅವರು ಮಂಗಳೂರಿನಲ್ಲಿ ಮಾತಾಡಿದ್ದು ಎಲ್ಲ ಪತ್ರಿಕೆಗಳಲ್ಲಿ ದೃಶ್ಯ ಮಾಧ್ಯಮಗಳಲ್ಲಿ ವರದಿಯಾಗಿದೆ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ಮಾಡಬಾರ್ದೆ ಸಂವಿಧಾನದಲ್ಲಿ ತಿದ್ದುಪಡಿಯನ್ನ ಮಾಡಲಿಕ್ಕೆ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಕಾಶವನ್ನ ಕೊಟ್ಟಿದ್ದಾರೆ ಮತ್ತು ಈ ಸಾಂವಿಧಾನಿಕ ತಿದ್ದುಪಡಿ ಇದೆಯಲ್ಲ ಇದು ಹೇಗಿರಬೇಕು ಅನ್ನೋದನ್ನು ಸಹಿತ ಭಾರತದ ಸುಪ್ರೀಂ ಕೋರ್ಟ್ ಭಾರತದ ಸುಪ್ರೀಂ ಕೋರ್ಟ್ ತನ್ನ ವಿಸ್ತೃತ ಪೀಠದ ತೀರ್ಪಿನಲ್ಲಿ ಅಂದರೆ ನಾವು ತುಂಬ ಸಂವಿಧಾನದ ವಿಚಾರ ಬಂದಾಗ ಕೇಶವಾನಂದ ಭಾರತೀಯ ತೀರ್ಪು ಅಂತ ನಾವೇನು ಉಲ್ಲೇಖಿಸ್ತೇವೆ ಕೇಶವಾನಂದ ಭಾರತೀಯ ತೀರ್ಪಿನಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ ಅದೇನು ಅಂದರೆ ಸಂವಿಧಾನದ ಮೂಲ ತತ್ವಗಳನ್ನು ಯಾವುದೇ ತಿದ್ದುಪಡಿಯೂ ಸಹಿತ ಬದಲಾಯಿಸಲಿಕ್ಕೆ ಅವಕಾಶ ಕೊಡೋದಿಲ್ಲ ಮೂಲ ತತ್ವ ಅಂದ್ರೆ ಏನು ನಾವು ಸಂವಿಧಾನ ಏನು ಅನ್ನೋದನ್ನ ಫೋಕಸ್ ಮಾಡಲಿಕ್ಕೆ ಸಂವಿಧಾನದ ಪೀಠಿಕೆಯನ್ನು ಕೊಟ್ಟಿದ್ದೇವೆ ಆ ಪೀಠಿಕೆಯಲ್ಲಿಯೇ ನಮ್ಮ ಸಂವಿಧಾನ ಏನು ಅನ್ನೋದನ್ನು ಹೇಳಿದ್ದೇವೆ ಉದಾಹರಣೆಗೆ ಈ ದೇಶ ಪ್ರಜಾಸತ್ತಾತ್ಮಕ ದೇಶ ಈ ದೇಶ ಒಂದು ಫೆಡರಲ್ ವ್ಯವಸ್ಥೆಯ ದೇಶ ಈ ದೇಶ ಅನ್ನುವಂಥದ್ದು ಒಂದು ಸೆಕ್ಯುಲರ್ ಅರ್ಥಾತ್ ಜಾತ್ಯತೀತವಾದಂಥ ದೇಶ ಈ ದೇಶ ಸಮಾಜವಾದಿ ಕಲ್ಯಾಣ ರಾಜ್ಯ ಕಲ್ಯಾಣ ರಾಷ್ಟ್ರ ಅನ್ನೋದನ್ನೆಲ್ಲ ನಾವು ಏನು ಘೋಷಣೆ ಮಾಡ್ಕೊಳ್ತಾ ಬಂದಿದ್ದೀವಿ ಈ ರೀತಿಯ ಒಂದು ತತ್ವಗಳಿಗೆ ಬೇಸಿಕ್ ಸ್ಟ್ರಕ್ಚರ್ ಆಫ್ ಕಾನ್ಸ್ಟಿಟ್ಯೂಷನ್ ಕಾಲಕಾಲಕ್ಕೆ ಕಾಲಕ್ಕೆ ಚುನಾವಣೆ ಮಾಡ್ತಕ್ಕಂಥದ್ದು ಇರಬಹುದು ಅಥವಾ ಇಲ್ಲಿರ್ತಕ್ಕಂಥ ಸಂವಿಧಾನಿಕ ಪರಮಾಧಿಕಾರ ದೇಶದ ಅಖಂಡತೆ ಇವುಗಳ ಜೊತೆಗೆ ರಾಜಿ ಆಗೋ ಹಾಗಿಲ್ಲ ಯಾವುದೇ ತಿದ್ದುಪಡಿಗಳು ಹೌದು ಈ ದೇಶದಲ್ಲಿ ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ಮೊನ್ನೆ ಮೊನ್ನೆಯವರೆಗೆ ಅಂದರೆ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬರುವ ಮುಂಚೆ ಅಧಿಕಾರದಲ್ಲಿದ್ದಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರವರವರೆಗೆ ಈ ದೇಶದಲ್ಲಿ ಹಲವಾರು ಪ್ರಧಾನಮಂತ್ರಿಗಳು ಅದು ಹಲವಾರು ಪಕ್ಷಗಳು ಅಧಿಕಾರ ಮಾಡಿವೆ ಇದರ ನಡುವೆ ಇದರ ನಡುವೆ ಜನತಾ ಪರಿವಾರ ಆಳ್ವಿಕೆ ಮಾಡಿದೆ ಬಿಜೆಪಿ ಪಕ್ಷದ ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರಧಾನಿಯಾಗಿದ್ದರು ಕನ್ನಡದ ದೇವೇಗೌಡರು ಪ್ರಧಾನಿಯಾಗಿದ್ದರು ನರಸಿಂಹರಾವ್ ಕಾಂಗ್ರೆಸ್ನಿಂದಲೇ ಪ್ರಧಾನಿಯಾಗಿದ್ದರು ಮುರಾರ್ಜಿ ದೇಸಾಯಿಯವರು ಪ್ರಧಾನಿಯಾಗಿದ್ದರು ಇಂತಹವರೆಲ್ಲರೂ ಪ್ರಧಾನಿಯಾಗಿದ್ದಂತಹ ಈ ದೇಶದಲ್ಲಿ ಈ ದೇಶದ ಲೋಕಸಭೆ ರಾಜ್ಯಸಭೆ ಕೂಡಿ ಈವರೆಗೆ ಸುಮಾರು ನೂರ ಆರು ತಿದ್ದುಪಡಿಗಳನ್ನು ತಂದಿದ್ದೇವೆ ಈ ಯಾವ ತಿದ್ದುಪಡಿಗಳು ಸಹಿತ ಈ ದೇಶದ ಕಲ್ಯಾಣ ರಾಷ್ಟ್ರದ ಕಲ್ಪನೆಯ ವಿರುದ್ಧ ಹೋಗಿಲ್ಲ ಇದನ್ನ ಅರ್ಥ ಮಾಡ್ಕೋಬೇಕು ನೀವು ತಿದ್ದುಪಡಿ ತರಲು ಪ್ರಯತ್ನ ಪಟ್ಟಿದ್ದು ಈ ದೇಶದಲ್ಲಿ ಗದ್ದಲ ಗಲಭೆಗಳನ್ನು ಎಬ್ಬಿಸ್ಲಿಕ್ಕೆ ಸಾಧ್ಯ ಆಗಿದೆ ಆದರೆ ಆವರೆಗೂ ತರಲು ಪ್ರಯತ್ನಿಸ ತಿದ್ದುಪಡಿಗಳು ನೀವು ಗಮನಿಸಬೇಕು ನಾವು ಕೆಲವು ಹೈಲೈಟ್ಗಳನ್ನು ಹೇಳ್ತೇವೆ ಈ ದೇಶದಲ್ಲಿ ಇಪ್ಪತ್ತೊಂದನೇ ವರ್ಷದವರಿಗೆ ಓಟಿನ ಅಧಿಕಾರ ಇತ್ತು ಇಪ್ಪತ್ತೊಂದು ವರ್ಷದ ನಂತರ ಅದನ್ನು ತಿದ್ದುಪಡಿಯನ್ನು ತಂದು ರಾಜೀವ್ ಅವರು ಹದಿನೆಂಟು ವರ್ಷಕ್ಕೆ ಮತದಾನದ ಅವಕಾಶವನ್ನು ಕೊಟ್ಟರು ಕಾರಣ ಯುವ ಭಾರತ ಇನ್ವಾಲ್ವ್ ಆಗಬೇಕು ಅಂತ ಈ ದೇಶದಲ್ಲಿ ಈ ದೇಶದಲ್ಲಿ ಆಹಾರ ಭದ್ರತಾ ಕಾಯ್ದೆಯನ್ನು ತಂದು ಪ್ರತಿಯೊಬ್ಬರಿಗೂ ಆಹಾರ ಪಡಿತಕ್ಕಂಥದ್ದು ಮೂಲಭೂತ ಹಕ್ಕು ಅಂತ ಘೋಷಣೆ ಮಾಡಿದ್ವಿ ಇದು ಅಪರಾಧನ ಸ್ಥಳೀಯವಾಗಿ ದೇಶಕ್ಕೆ ಸ್ವತಂತ್ರ ಬಂದರೂ ಸಹಿತ ಸ್ಥಳೀಯವಾಗಿ ಪ್ರಬಲ ಜಾತಿ ಕೋಮುಗಳ ಅಧಿಕಾರವಿದ್ದಂತ ಸ್ಥಳೀಯ ಆಡಳಿತಗಳು ನಡೀತಾ ಇತ್ತು ಅದಕ್ಕೆ ಒಂದು ಶಾಶ್ವತವಾದ ಪರಿಹಾರವನ್ನು ಕಂಡಿಡಬೇಕು ಅಂತೇಳಿ ಸ್ಥಳೀಯ ಸರ್ಕಾರಗಳಿಗೆ ಸಾಂವಿಧಾನಿಕ ಮಾನ್ಯಗಳ ಮಾನ್ಯತೆಯನ್ನ ಎಪ್ಪತ್ಮೂರನೆಯ ತಿದ್ದುಪಡಿಯನ್ನು ತಂದು ಅವಕಾಶ ಮಾಡಿಕೊಟ್ವಿ ಈ ದೇಶದಲ್ಲಿ ಶಿಕ್ಷಣವನ್ನು ಮೂಲಭೂತ ಹಕ್ಕು ಅಂತ ಹೇಳಿ ನಾವು ಘೋಷಣೆಯನ್ನ ಮಾಡಿದ್ವಿ ಈ ರೀತಿಯಾಗಿ ಈ ಹಿಂದಿನ ಸರ್ಕಾರಗಳು ತಂದಿರತಕ್ಕಂಥ ತಿದ್ದುಪಡಿಗಳು ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ತಾರದಂತೆ ಆ ಸಂವಿಧಾನಗಳನ್ನು ತಂದ್ವಿ ಈ ದೇಶದಲ್ಲಿ ರಾಜ್ಯ ಮತ್ತು ಕೇಂದ್ರದ ಆಡಳಿತಗಳ ಯಾವ ರೀತಿ ಇರಬೇಕು ಅನ್ನುವಂತದ್ದನ್ನ ತಿದ್ದುಪಡಿಯ ಮೂಲಕ ಸ್ಪಷ್ಟತೆಯನ್ನು ತಗೊಟ್ವಿ ಇದು ಸಂವಿಧಾನದ ಮೂಲ ಆಶಯಗಳಿಗೆ ಧಕ್ಕೆ ತರುವಂತ ಕೆಲಸಗಳಲ್ಲ ರೆಪ್ರೆಸೆಂಟೇಟಿವ್ ಪೀಪಲ್ ಆಕ್ಟ್ ಅನ್ನು ಜಾರಿಗೆ ತಂದು ಪಕ್ಷಾಂತರ ನಿಷೇಧ ಕಾಯ್ದೆಗಳನ್ನು ನಾವು ತಂದ್ವಿ ಯಾಕೆ ತಂದ್ವಿ ಅಂತಂದ್ರೆ ಈ ದೇಶದಲ್ಲಿ ಒಂದು ಸುಸ್ಥಿರವಾದ ಸರ್ಕಾರಗಳು ಇರಬೇಕು ಆಪರೇಷನ್ ಕಮಲ ಆಪರೇಷನ್ ಅಪ್ಸ್ ಆಪರೇಷನ್ ಜನತಾದಳ ಆಪರೇಷನ್ ಕಮ್ಯುನಿಸ್ಟ್ ನಡೆಯಬಾರದು ಎನ್ನುವ ೊಂದಿಗೆ ಹಿಂದೆ ತಿದ್ದುಪಡಿಗಳನ್ನ ನಾವು ತಂದ್ವಿ ಈ ಯಾವ ತಿದ್ದುಪಡಿಗಳು ಸಹಿತ ಸಂವಿಧಾನದ ಮೂಲ ತತ್ವಗಳನ್ನ ಬದಲಾಯಿಸ್ತಕ್ಕಂಥದ್ದಲ್ಲ ಹಾಗಾದ್ರಿಂದ ತಿದ್ದುಪಡಿ ನೀವು ಜಾಸ್ತಿ ಮಾಡಿದ್ದು ನಾವು ಕಡಿಮೆ ಮಾಡಿದ್ದು ಅನ್ನುವಂಥದ್ದು ಹೇಳೋದು ಸರಿಯಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ರೀತಿಯ ಒಂದು ಸಂವಿಧಾನದ ಕರಡು ರಚನಾ ಸಮಿತಿ ಅಥವಾ ನಮ್ಮ ಸಂವಿಧಾನ ಸಭೆ ಈ ರೀತಿಯಾದಂಥ ವಿಸ್ತೃತ ಚರ್ಚೆಯನ್ನು ಹೊಂದಿ ಒಂದು ಸಂವಿಧಾನವನ್ನು ಸ್ವೀಕಾರ ಮಾಡಿ ಅದರಲ್ಲಿ ತಿದ್ದುಪಡಿಗೆ ಅವಕಾಶ ಇಟ್ಟಿದ್ದು ನಾವು ನಲವತ್ತೊಂಬತ್ತು ಐವತ್ತನೇ ಸಾಲಿನಲ್ಲಿ ಸ್ವೀಕಾರ ಮಾಡಿದ ಈ ಸಂವಿಧಾನದಲ್ಲಿ ಏನಾದರೂ ಕಾಲಾನುಕಾಲಕ್ಕೆ ತಿದ್ದುಪಡಿ ಬೇಕಾಗಿದ್ದಲ್ಲಿ ಈ ತಿದ್ದುಪಡಿಯ ಅವಕಾಶಗಳನ್ನು ಬಳಸಿ ಕೊಳ್ಳಿ ಎನ್ನುವ ಸದುದ್ದೇಶದಿಂದ ಹೆಚ್ಚು ವರ್ಷ ಅಧಿಕಾರದಲ್ಲಿದ್ದವರು ಜನರ ಕಲ್ಯಾಣಕ್ಕಾಗಿ ನಾನು ಉಲ್ಲೇಖ ಮಾಡಿದಂಥದ್ದಲ್ಲದೆ ಹಲವಾರು ತಿದ್ದುಪಡಿಗಳನ್ನ ತಂದಿದ್ದಾರೆ ಈ ರೀತಿಯಾದ ತಿದ್ದುಪಡಿ ತಂದಿದ್ದ ಏನು ಸಮಸ್ಯೆ ಆಗಿದೆ ಉಳುವವನಿಗೆ ಭೂಮಿಯ ಹಕ್ಕು ಕೊಡಬೇಕು ಅಂತ ಹೇಳಿ ನಾವು ತಿದ್ದುಪಡಿಯನ್ನ ತಂದ್ವಿ ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ ಮಾತಾಡ್ತಿದ್ದೀರಿ ಅದೇ ಸಂದರ್ಭದಲ್ಲಿ ಸಂವಿಧಾನದ ಮೂಲ ಆಶಯಗಳಿಗೆ ಜಾತ್ಯತೀತತೆ ತತ್ವಗಳನ್ನ ಸಮಾಜವಾದಿ ತತ್ವಗಳನ್ನ ದೇಶದ ಅಖಂಡತೆಯನ್ನ ನಾವು ಅದರಲ್ಲಿ ಸೇರಿಸಿದ್ವಿ ತಪ್ಪೇನಿದೆ ಜನತಾ ಪರಿವಾರ ಅಧಿಕಾರಕ್ಕೆ ಬಂದಾಗ ಸಂವಿಧಾನದಲ್ಲೇ ಇದ್ದಂತಹ ಎಮರ್ಜೆನ್ಸಿ ಪ್ರಾವಿಷನ್ಸ್ಗಳಿಗೆ ಸ್ವಲ್ಪ ತಿದ್ದುಪಡಿಗಳನ್ನು ತಂದ್ರು ತಪ್ಪೇನಿದೆ ಜನ ಆಂದೋಲನ ಜನರ ಬೇಡಿಕೆ ಜನರ ಆಶೋತ್ತರಗಳಿಗೆ ಸ್ಪಂದಿಸಲಿಕ್ಕೆ ಈ ದೇಶದ ಎಲ್ಲ ಜನರನ್ನು ಒಗ್ಗೂಡಿಸಿ ತೆಗೆದುಕೊಂಡು ಹೋಗ್ಲಿಕ್ಕೆ ಪೂರಕವಾಗಿ ಸಾಂವಿಧಾನಿಕ ತಿದ್ದುಪಡಿಗಳನ್ನು ನಾವು ತಂದ್ವಿ ಹಾಗಂತ ನೀವು ಅಧಿಕಾರಕ್ಕೆ ಬಂದ ಮೇಲೆ ತಂದ ತಿದ್ದುಪಡಿಗಳು ಅದು ಜಿ ಎಸ್ ಟಿ ಸಂಬಂಧವಾಗಿರ್ಬೋದು ಬೇರೆ ಬೇರೆ ತಿದ್ದುಪಡಿಗಳನ್ನ ಏನು ತಂದಿದ್ದೀರಿ ಆ ತಿದ್ದುಪಡಿಗಳು ಸಹಿತ ಒಂದು ಸಾಂವಿಧಾನಿಕ ಪರಿಮಿತಿಯೊಳಗೆ ಇದ್ದಾವ ಇಲ್ಲೋ ಎನ್ನುವಂಥದ್ದು ಇವತ್ತು ಚರ್ಚೆ ಆಗ್ತಕ್ಕಂಥದ್ದು ಹಾಗಾಗಿ ನೀವು ಜಾಸ್ತಿ ತಿದ್ದುಪಡಿ ತಂದಿರಿ ಹಾಗಾಗಿ ನೀವು ಸಂವಿಧಾನ ಬದಲಾಯಿಸಿದ್ರಿ ನಾವು ಕಡಿಮೆ ತಂದ್ವಿ ಅಲ್ಲ ಸೊ ಇದು ಎಷ್ಟು ತಿದ್ದುಪಡಿಗಳನ್ನು ನಿಮ್ಮ ಅಧಿಕಾರದ ಅವಧಿಯಲ್ಲಿ ಬಂತು ಅಂತಲ್ಲ ನೀವು ಯಾವ ರೀತಿಯ ತಿದ್ದುಪಡಿಗಳನ್ನು ತರಲಿಕ್ಕೆ ಹೊರಟ್ರಿ ಅನ್ನುವಂಥದ್ದು ಮುಖ್ಯ ಆಗ್ತದೆ ಮತ್ತು ಇಷ್ಟಕ್ಕೂ ಪ್ರಮುಖವಾಗಿ ಗಮನಿಸಬೇಕಾಗಿದ್ದು ಇವತ್ತಿಗೂ ಸಹಿತ ಆರ್ ಎಸ್ ಎಸ್ನವರಿಗೆ ಬಿ ಎಲ್ ಸಂತೋಷ್ ಅವ್ರ ಜೊತೆಗೆ ಒಂದು ನಾನು ಸಂವಾದದ ರೂಪದಲ್ಲಿ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ಆರ್ ಎಸ್ ಎಸ್ಗೆ ನಿಜಕ್ಕೂ ಎಲ್ಲ ಸಂಘಟನೆಗಳಿಗೂ ಒಂದು ಬೈಬಲ್ ಅಂತ ಇರುತ್ತೆ ಸೊ ಬೈಬಲ್ ಅಂದರೆ ಇವರಿಗೆ ಬೇಜಾರಾಗ್ಬಿಡುತ್ತೆ ಆರ್ ಎಸ್ ಎಸ್ನವರಿಗೆ ಎಲ್ಲ ಸಂಘಟನೆಗಳಿಗೂ ಒಂದು ಭಗವದ್ಗೀತೆ ಸಾರಿ ನಿಮಗೆ ಭಗವದ್ಗೀತೆ ಅಂದ್ರೂ ನಿಮ್ಗೆ ಬೇಜಾರಾಗ್ಬಿಡ್ಬೋದು ಕುರಾನ್ ಅಂದರೆ ಬೇಜಾರಾಗ್ಬಿಡ್ಬೋದು ಬೈಬಲ್ ಅಂದ್ರೂ ಬೇಜಾರಾಗ್ಬಿಡ್ಬೋದು ನಿಮಗೆ ಮನುಸ್ಮೃತಿಯ ಇದ್ದದ್ದು ನಿಮಗೆ ಆರ್ ಎಸ್ ಎಸ್ಸಿನ ಸ್ಥಾಪಕರಾದಂಥ ಹೆಡ್ಗೆವಾರು ಅಂತಹ ಕೊಟ್ಟ ಸಂದೇಶಗಳಲ್ಲ ನಿಮಗೆ ಮನುಸ್ಮೃತಿ ಅನ್ನುವ ರೀತಿಯಲ್ಲಿ ನೀವು ಸ್ವೀಕಾರ ಮಾಡಿರೋದು ಯಾವುದನ್ನು ಅಂತಂದರೆ ಅದು ಎರಡನೇ ಸರಸಂಘ ಚಾಲಕರಾದಂತಹ ಮಾಧವ ಸದಾಶಿವ ಗೊಳವಲ್ಕರ್ ಅರ್ಥಾತ್ ನೀವೆಲ್ಲ ತುಂಬ ಪ್ರೀತಿಯಿಂದ ಕರೆಯುವ ಗುರೂಜಿ ಅವರು ಬರೆದಂತಹ ಬಂಚ್ ಆಫ್ ಥಾಟ್ಸ್ ಕನ್ನಡದಲ್ಲಿರುವ ಚಿಂತನ ಗಂಗಾ ಈ ಚಿಂತನ ಗಂಗದಲ್ಲಿ ಸಂವಿಧಾನದ ಆಶಯಗಳನ್ನು ನೀವು ಒಪ್ಪಿಕೊಂಡಿದ್ದೀರಾ ಸಂವಿಧಾನವನ್ನು ನಾವು ಒಪ್ಕೋಬೇಕು ಅನ್ನುವಂಥದ್ದನ್ನು ಹೇಳಿದ್ದೀರಾ ಮತ್ತು ಸಂವಿಧಾನದ ಭಾಗವಾಗಿಯೇ ಇರುವ ಭಾರತದ ರಾಷ್ಟ್ರಧ್ವಜ ಇದನ್ನು ನೀವು ಯಾವಾಗ ಗೌರವಿಸಿದ್ರಿ ನನ್ನ ನೆನಪು ಸುಸ್ಪಷ್ಟವಾಗಿದ್ರೆ ಅದು ಎರಡು ಸಾವಿರನೇ ಇಸ್ವಿಯಲ್ಲಿ ಕರ್ನಾಟಕದ ಬೆಂಗಳೂರಿನ ನಾಗವಾರದ ಈಗಿನ ಏನೋ ಮಾನ್ಯತಾ ಟೆಕ್ ಪಾರ್ಕ್ ಜಾಗದಲ್ಲಿ ನಡೆದ ಸಮರಸತಾ ಸಂಗಮ ಎನ್ನುವ ಕಾರ್ಯಕ್ರಮ ಅದು ಎರಡು ಸಾವಿರನೇ ಇಸ್ವಿಯ ಜನವರಿ ಇಪ್ಪತ್ನಾಲ್ಕು ಇಪ್ಪತ್ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನಡೆದಿದ್ದರಿಂದ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಇದ್ದಿದ್ದರಿಂದ ಆ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ಸಂಘಟನೆಯ ಧ್ವಜವನ್ನು ಹಾರಿಸಿ ಅದರ ನಂತರ ಪಕ್ಕದಲ್ಲಿ ಮೊದಲ ಬಾರಿಗೆ ಭಾರತದ ರಾಷ್ಟ್ರ ಧ್ವಜವನ್ನು ನೀವು ಹಾರಿಸಿದ್ರಿ ಅಲ್ಲಿಯವರೆಗೆ ಮುರಳಿ ಮನೋಹರ್ ಜೋಶಿಯವರು ಭಾರತದ ತಿರಂಗ ಧ್ವಜವನ್ನು ಹಿಡಿದು ಕಾಶ್ಮೀರಕ್ಕೆ ಹೋದರೂ ಸಹಿತ ಆರ್ ಎಸ್ ಕಚೇರಿಗಳಲ್ಲಿ ಯಾವ ಸಂದರ್ಭದಲ್ಲೂ ಸಹಿತ ಭಾರತದ ರಾಷ್ಟ್ರ ಧ್ವಜವನ್ನು ಹಾರಿಸಿರ್ಲಿಲ್ಲ ಭಾರತದ ರಾಷ್ಟ್ರಧ್ವಜವನ್ನು ನೀವು ಹಾರಿಸೋದಕ್ಕೆ ದೇಶಕ್ಕೆ ಸ್ವತಂತ್ರ ಬಂದ ನಂತರದ ಹಲವಾರು ದಶಕಗಳನ್ನು ತೆಗೆದುಕೊಂಡು ಅದೂ ಸಹಿತ ಅವತ್ತು ಏನಾದರೂ ಒಂದು ಕಾಕತಾಳಿ ಎನ್ನುವಂತೆ ಗಣರಾಜ್ಯೋತ್ಸವ ದಿನ ಬಂದಿದ್ದರಿಂದ ಅನಿವಾರ್ಯವಾಗಿ ನೀವು ರಾಷ್ಟ್ರಧ್ವಜವನ್ನು ಹಾರಿಸಿದ್ರಿ ಅನ್ನುವಂಥದ್ದನ್ನು ಸಹಿತ ನಾವು ಊಹೆ ಮಾಡ್ಬೋದಾಗಿದೆ ಅಲ್ಲಿವರಿಗೆ ನೀವು ರಾಷ್ಟ್ರಧ್ವಜವನ್ನು ಒಪ್ಪಿಕೊಂಡಿರಲಿಲ್ಲ ನೀವು ಭಾರತದ ಸಂವಿಧಾನವೇ ಗೌರವಿಸಿರುವ ಒಪ್ಪಿಕೊಂಡಿರುವ ಭಾರತದ ರಾಷ್ಟ್ರಗೀತೆಯನ್ನು ಸಹಿತ ನೀವು ರಾಷ್ಟ್ರಗೀತೆಯಾಗಿ ಒಪ್ಪಿಕೊಂಡಿಲ್ಲ ಅದರ ವಿರುದ್ಧ ನಿರಂತರ ಅಪಪ್ರಚಾರ ಈಗಲೂ ಸಾಕ್ತಲೇ ಇದೆ ಹಾಗಾದ್ರಿಂದ ಸಂವಿಧಾನವನ್ನ ನೀವು ಯಾವಾಗಲೂ ಸಹಿತ ಟೂಲ್ ಕಿಟ್ ಆಗಿ ಬಳಸಲಿಲ್ಲ ಸಂವಿಧಾನವನ್ನ ಟೂಲ್ ಕಿಟ್ ಆಗಿ ಬಳಸಿರ್ತಕ್ಕಂಥದ್ದು ಆರ್ ಎಸ್ ಎಸ್ನ ಹೊರತಾದಂತ ಚಿಕ್ಕ ಪುಟ್ಟ ದೊಡ್ಡ ಸಂಘಟನೆಗಳು ಮತ್ತು ಆರ್ ಎಸ್ ಎಸ್ ವಿಚಾರಧಾರೆ ಪ್ರಣೀತವಾಗಿರತಕ್ಕಂಥ ಬಿಜೆಪಿಯನ್ನು ಹೊರತುಪಡಿಸಿರದ ಹೊರತುಪಡಿಸಿರುವ ರಾಜಕೀಯ ಪಕ್ಷಗಳು